ನಮಸ್ತೆ ಎಲ್ರಿಗೂ ಇವತ್ತು ಎಂತ ಗೊತ್ತುಂಟಾ ಹೊಸ ಮಣ್ಣಿನ ನಾವಿದ್ಕೆ ಬಿಸಾಲೆ ಅಂತ ಹೇಳಿ ಹೊಸ ಮಣ್ಣಿನ ಪಾತ್ರೆ ತೊಗೊಂಡಿದ್ದೇವೆ ಇದು ಮಾರಿಕೊಂಡು ಬಂದದಿಲ್ಲೆ ನಮಗೆ ಇದು ನಾಲ್ಕು ತೊಗೊಂಡಿದ್ದೇವೆ ಒಂದು ನಾನು ಆಲ್ರೆಡಿ ಇದನ್ನು ಪಳಗಿಸಿ ಆಗಿದೆ ಈಗ ಮೂರನ್ನು ಪಳಗಿಸಿ ಹೇಗೆ ಪಳಗಿಸುವುದು ಅಂತ ತೋರಿಸ್ತೇನೆ ಇದಕ್ಕೆ ರೇಟ್ ಹೇಳೋದಾದರೆ ನಮಗೆದು ಅದು ಅವರ ಹತ್ರ ಇದ್ದದ್ದೇ ನಾಲ್ಕು ನಾಲ್ಕನ್ನು ತಗೊಳ್ಳಿ ಅಂತ ಒಂದು ಸಾವಿರಕ್ಕೆ ಕೊಟ್ಟೋದ್ರು ಆ್ಯಕ್ಚುಲಿ ಇದಕ್ಕೆ ರೇಟ್ ಒಂದಕ್ಕೆ ಮುನ್ನೂರು ಮುನ್ನೂರೈವತ್ತು ಅಂತ ಹೇಳ್ತಾರೆ ನಮಗೆ ನಾಲ್ಕು ಸಿಕ್ಕಿದೆ ನಾಲ್ಕರಲ್ಲಿ ಎರಡು ಸ್ವಲ್ಪ ಸಣ್ಣದು ಎರಡು ಸ್ವಲ್ಪ ದೊಡ್ಡದು ನಾನು ಇದನ್ನು ಪಳಗಿಸಿ ಇದರಲ್ಲಿ ಹೇಗೆ ಮೊದಲ ಸಾರಿ ಹೇಗೆ ಪದಾರ್ಥ ಮಾಡುದು ಅಂತ ಹೇಳ್ತೇನೆ ಉಂಟಲ್ಲ ಇದನ್ನು ನಾವು ಪಳಗಿಸುವಗಿಂತ ಮೊದಲು ಇದನ್ನು ಕಪ್ಪು ಮಾಡಲಿಕ್ಕೆ ಉಂಟು ಯಾಕೆಂದರೆ ಈಕಲ್ಲ ಇರ್ತದಲ್ಲ ಇದಷ್ಟೊಂದು ಚೆನ್ನಾಗಿ ಕಾಣುವುದಿಲ್ಲ ಅಂತ ನಮ್ಮದು ಮತ್ತೊಂದು ಸಂಪ್ರದಾಯ ಕೂಡ ಇದೇ ರೀತಿ ಇಡ್ಲಿಕ್ಕಿಲ್ಲ ಈ ರೀತಿ ಮಸಿಯಲ್ಲಾದರೂ ನಾವು ಈ ರೀತಿ ಗೆರೆ ಹಾಕ್ತೇವೆ ಒಳಗೆ ಕೊಂಡೋಗ್ಬೇಕಾದ್ರೆ ಆನಂತರ ಯೂಸ್ ಮಾಡುವ ಮೊದಲು ನಾವು ಇದನ್ನು ಫುಲ್ಲು ಕಪ್ ಮಾಡ್ತೇವೆ ಈಗ ನಾನು ನಿಮಗೆ ಕಪ್ ಮಾಡಿದ್ದು ಮಾಡೋದನ್ನು ತೋರಿಸ್ತೇನೆ ಇಲ್ಲಿ ಒಲೆಯಲ್ಲಿ ಬೆಂಕಿ ಹಾಕಿದ್ದೇವೆ ಅನಂತರ ಈ ಇದ್ರದ್ದು ಸೋಗೆದೆಲ್ಲ ಕಸ ಇದ್ರೆ ಸೋಗೆದು ಮತ್ತೆ ಈ ತೆಂಗಿನ ಇದು ಉಂಟಲ್ಲ ನಾರು ಅದೆಲ್ಲ ಇದ್ರೆ ಉಂಟಲ್ಲ ಅದನ್ನೆಲ್ಲ ಉರಿಸುದು ಅನಂತರ ಅದ್ರಲ್ಲಿ ಉಂಟಲ್ಲ ನಮ್ಗೆ ಬೆಂಕಿಗಿಂತ ಜಾಸ್ತಿ ಉಂಟಲ್ಲ ಹೊಗೆ ಬರ್ಬೇಕು ಹೊಗೆ ಬಂದ ಮೇಲೆ ಉಂಟಲ್ಲ ಈ ರೀತಿ ಸುತ್ತ ಇದನ್ನು ಈ ರೀತಿ ತಿರುಗಿಸಿ ತಿರುಗಿಸಿ ಉಂಟಲ್ಲ ಒಂದೆ ಸೈಡ್ ಕಪ್ಪು ಮಾಡ್ತಾ ಹೋಗುದು ನೋಡಿ ಅಡಿವಾಗ ಇಷ್ಟು ಕಪ್ ಆಯ್ತು ಆನಂತರ ತಿರುಗಿಸಿ ರೀತಿ ಒಳಗೆ ಕೂಡ ಕಪ್ ಮಾಡ್ಬೇಕು ಹೀಗೆಲ್ಲ ಮಾಡಿದ್ರೆ ಬಾಳಿಕೆ ಜಾಸ್ತಿ ಅಂತ ಹೇಳ್ತಾರೆ ಯಾಕೆಂದರೆ ಇದು ಮಣ್ಣಿನ ಪಾತ್ರೆಯನ್ನು ಬೇಯಿಸುವಂಥದ್ದಲ್ಲ ಇದು ಸರಿಯಾಗಿ ಬೆಂದಿಲ್ಲದಿದ್ರೆ ನಾವು ಈ ರೀತಿ ಕಪ್ಪು ಮಾಡಲಿಕ್ಕೆ ಅಂತ ಇಡ್ತೇವಲ್ಲ ಬೆಂಕಿಯಲ್ಲಿ ಆವಾಗ ಬೇಯ್ತದೆ ಗಟ್ಟಿ ಬರ್ತದೆ ಪಾತ್ರೆ ಅಂತ ಆದರೆ ಈಗ ನಮ್ಮ ಕೈಯಲ್ಲಿ ಎಷ್ಟು ಪಳಗಿಸಿದ್ರು ಗಟ್ಟಿ ಅಂತಿರುವುದಿಲ್ಲ ಅದಕ್ಕೆ ನಾವು ನಾಲ್ಕು ಕೂಡ ತಗೊಂಡಿದ್ದೇವೆ ಒಂದು ಒಡೆಯುವಾಗ ಒಂದು ಬೇಕಾಗ್ತದೆ ಅಂತ ಮೀನು ಸಾರು ಚಿಕನ್ ಸಾರೆಲ್ಲ ಉಂಟಲ್ಲ ಜಾ ಇದರಲ್ಲೇ ಮಣ್ಣಿನ ಪಾತ್ರೆಯಲ್ಲೇ ಮಾಡುದು ನಾವು ಅದರದೊಂದು ಟೇಸ್ಟೇ ಬೇರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ತುಂಬ ಬಿಸಿ ಆಗ್ತದೆ ಈ ರೀತಿ ನಾವು ಇದನ್ನು ಕಪ್ಪು ಮಾಡುವಾಗ ಬಟ್ಟೆಯ ಸಹಾಯದಿಂದ ತಿರುಗಿಸಿ ತಿರುಗಿಸಿಟ್ಬೇಕು ಇಲ್ಲದ್ರೆ ಕೈಯೆಲ್ಲ ಗುಳ್ಳೆ ಬರ್ತದೆ ತಾಗಿದ್ರೆ ಅಷ್ಟು ಬಿಸಿ ಇರ್ತದೆ ಇದು ನಡೀ ಅಡಿ ಇಷ್ಟು ಕಪ್ಪಾಯ್ತು ಅಡಿವಾಗ ಒಂದಾಯ್ತು ಇಷ್ಟು ಕಪ್ ಮಾಡಿದ್ದೇನೆ ಇದಕ್ಕಿಂತ ಜಾಸ್ತಿ ಮಾಡಬಹುದು ಸಾಕುಂತ ಅಷ್ಟರಲ್ಲೇ ಮಾಡಿದ್ದೇನೆ ಈಗ ಇನ್ನೊಂದು ಪಳಗಿಸಿ ಆದ ನಂತರ ಉಂಟಲ್ಲ ಇದು ಅನ್ನದ ಗಂಜಿ ನೀರು ಅನ್ನದ ಬಸಿತೇವಲ್ಲ ಆ ನೀರು ಕೆಲಿ ಅಂತ ಹೇಳ್ತೇವೆ ಅದು ಅನ್ನದ ನೀರನ್ನು ಹಾಕಿ ಈ ಗಂಜಿ ನೀರನ್ನು ಸ್ವಲ್ಪ ನೀರು ಹಾಕಿ ತೆಳು ಮಾಡಬೇಕು ಪಾತ್ರೆ ಫುಲ್ಲು ಮಾಡಬೇಕು ಇದನ್ನು ಕಪ್ಪು ಮಾಡಿದಾಗ ತೊಳೆದ್ರೂ ಆಗ್ತದೆ ತೊಳೆಯದಿದ್ರೂ ಆಗ್ತದೆ ನಾನಿಲ್ಲಿ ತೊಳೆಲಿಲ್ಲ ಹಾಗೆನೇ ಡೈರೆಕ್ಟ್ ಅನ್ನದ ನೀರು ಹಾಕಿ ಇದನ್ನು ಕುದಿಲಿಕ್ಕೆ ಇಡುದು ಉಂಟಲ್ಲ ಒಂದ ಒಂದು ಒಂದೊಂದು ಕುದಿ ಬರಿಸಿದ್ರೆ ಒಂದು ಮೂರು ದಿನ ಅಥವಾ ಒಂದೇ ದಿನದಲ್ಲೊಂದು ಮೂರು ಸಲ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಅಂತ ಆ ರೀತಿ ಕುದಿಸಬೇಕು ಒಂದು ಮೂರು ನಾಲ್ಕು ಸಲ ಆದರೂ ಇದ್ರಲ್ಲಿ ಒಳ್ಳೆ ಗಂಜಿ ನೀರು ಕುದಿಬೇಕು ಹೀಗೆ ಇದನ್ನು ಕುದಿಲಿಕ್ಕೆ ಬಿಡುವ ಇನ್ನು ನಾನೊಂದು ಎರಡು ದಿನ ಇದನ್ನು ಗಂಜಿ ನೀರನ್ನು ಕುದಿಸಿ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ ತೊಳೆದು ಸ್ವಲ್ಪ ಒಣಗಿಸಿದ್ದೇನೆ ಒಣಗಲಿಂತ ಮತ್ತೆ ನೋಡಿ ದಂಜ್ ಜಾಸ್ತಿ ಕಪ್ಪು ಆಗ್ಲಿಲ್ಲ ಒಳ್ಳೆ ಕಪ್ಪಾಗಿದೆ ಒಳ್ಳೆ ಕಪ್ಪಾದ್ರೆ ಒಳ್ಳೇದು ಅಹ್ ಇನ್ನು ಇದನ್ನು ಪದಾರ್ಥ ಮಾಡುವ ಮೊದ್ಲು ಪದಾರ್ಥ ಮಾಡುವ ಮೊದ್ಲು ಉಂಟಲ್ಲ ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆಯನ್ನು ಸ್ವಲ್ಪ ಇದಕ್ಕೆ ಆವಾಗ ಸ್ವಲ್ಪ ಬಾಳಿಕೆ ಬರ್ತದೆ ಒಳ್ಳೆ ಇಲ್ಲದಿದ್ರೆ ನಾವು ಒಲೆಯಲ್ಲೇ ಮಾಡುದಾದ್ರೆ ಎಣ್ಣೆ ಹಚ್ಚದಿದ್ರೆ ನಡೀತದೆ ಗ್ಯಾಸ್ ಅಲ್ಲೆಲ್ಲ ಮಾಡುದಾದ್ರೆ ಈ ಹೊಸ ಮಣ್ಣಿನ ಪಾತ್ರೆ ಎಣ್ಣೆ ಹಚ್ಚಿಯೇ ಸ್ವಲ್ಪ ಮಾಡ್ಬೇಕಾಗ್ತದೆ ಯಾಕೆಂದ್ರೆ ಗ್ಯಾಸಿನ ಬಿಸಿ ಉಂಟಲ್ಲ ಒಲೆಯ ಬಿಸಿಗಿಂತ ಟೆಂಪ್ರೇಚರ್ ಜಾಸ್ತಿ ಇರ್ತದೆ ಈ ಗ್ಯಾಸ್ ಫಾಸ್ಟ್ ಇಟ್ಟು ನಾವ್ ಇದ್ರಲ್ಲಿ ಅಡಿಗೆ ಮಾಡಿದ್ರೆ ಬೇಗನೆ ಒಡೆದೋಗ್ತದೆ ಸೀಳು ಬಿಡ್ತದೆ ಮತ್ತೆ ಆ ಸ್ವಲ್ಪ ನೀರು ತರ ಸೋರ್ಲಿಕ್ಕೆ ಶುರು ಆಗ್ತದೆ ಮತ್ತೆ ಫುಲ್ ಒಡ್ದೆ ಹೋಗ್ತದೆ ಹಾಗೆ ಬಿರುಕು ಬಿಡ್ತದೆ ಅದಕ್ಕೆ ಈ ರೀತಿ ಎಣ್ಣೆ ಸವರಿದನ್ನು ಅಡಿಗೆ ಮಾಡ್ಬೇಕು ಸ್ಟಾರ್ಟಿಂಗ್ ಫಸ್ಟಿಗೆ ಮಾಡಿದರೆ ಗ್ಯಾಸಲ್ಲಿ ಮಾಡುದಾದ್ರೆ ಒಳ್ಳೆ ಆದ್ರೆ ಮಾಡದಿದ್ರು ನಡೀತದೆ ಅಥವಾ ಈ ನೀರೆಲ್ಲ ನಾವು ಕುದಿಸ್ತೇವಲ್ಲ ಆನಂತರ ತೊಳೆದು ಎಣ್ಣೆ ಹಚ್ಚಿ ಬಿಟ್ಟು ಬಿಟ್ಟು ಮತ್ತೆ ಬೇಕಾದಾಗ ಅಡಿಗೆ ಮಾಡ್ಬೇಕು ಇಷ್ಟೇ ಮಣ್ಣಿನ ಪಾತ್ರೆ ಹೊಸ ಮಣ್ಣಿನ ಪಾತ್ರೆಯನ್ನು ಪಡಗಿಸುವುದು ಆ ಕಪ್ಪು ಮಾಡುದು ಬಿಡುದು ಅದು ನಮ್ದು ಸಂಪ್ರದಾಯ ಹಾಗೆ ನಾವು ಕಪ್ಪು ಮಾಡ್ತೇವೆ ಆ ಮಣ್ಣಿನ ಪಾತ್ರೆಯನ್ನು ಹಾಗೆ ನೊಳಗೆ ತರುವಾಗಿಲ್ಲ ಹಾಗೆ ಇನ್ನು ಕಪ್ಪು ಮಾಡುದು ಬಿಡುದು ನಮ್ಮ ನಮ್ಮ ಇಷ್ಟ ಆದ್ರೆ ಗಂಜಿ ನೀರು ಕುದಿಸಿದ್ರೆ ಬೇಕು ಗಂಜಿನೀರ್ ಮತ್ತೆ ಈ ರೀತಿ ಎಣ್ಣೆ ಸವರ್ ಬೇಕು ಮೇಲೆ ಮಣ್ಣಿನ ಪಾತ್ರೆ ಪಳಗಿಸಿ ಆಯ್ತು ಪದಾರ್ಥ ಮಾಡುದು ಇವತ್ತು ಹೇಳಿದಂತ ಟಿಪ್ಸ್ ಇದು ಮಣ್ಣಿನ ಪಾತ್ರೆ ಮಾಡುವ ಅವರು ಮಾರಿಕೊಂಡು ಟಿಪ್ಸ್ ಹೀಗೆ ಮಾಡಿದ್ರೆ ಬಾಳಿಕೆ ಜಾಸ್ತಿ